Abdul Razak ಅವರು ರಿಯಾಕ್ಟ್ ಮಾಡಬೇಕು ಅಂತಿದ್ರು.
ಎಷ್ಟೋ ಎಕನಾಮಿಕ್ ಸ್ಟ್ಯಾಟ್ಸು ಫ್ಯಾಕ್ಟ್ಸು ಚಂದ್ರಶೇಖರ್ ಅವ್ರು ಹೇಳಿದ್ರು, ಬಿ ಜೆ ಪಿ ಹಿಂಗೆ ಮಾಡಿದೆ, ಹಂಗೆ ಮಾಡಿದೆ, ಮೋದಿ ಅವ್ರು ಹಿಂಗೆ ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ ಅಂತೇಳ್ಬಿಟ್ಟು.
ಚಂದ್ರ
ಎಪ್ಪತ್ತು ವರ್ಷದಲ್ಲಿ ಕಾಂಗ್ರೆಸ್ಸು ದೇಶದ ದಿವಾಳ ಹಾಕ್ಬಿಡ್ತಂತೆ ಅದೇನೋ ಇವರು ಲೆಕ್ಕದಲ್ಲಿ. ನನಗೇನು ಅನಿಸುತ್ತೆ ಅಂತ ಹೇಳಿದ್ರೆ, ಇವರು ಕೊಟ್ಟಿರೋ ಮಾತು ಏನೋ ಫೈವ್ ಟ್ರಿಲಿಯನ್ ಎಕಾನಮಿ ಮಾಡ್ತೀವಿ ನಾವು ಟ್ವೆಂಟಿ ಟ್ವೆಂಟಿ ತ್ರೀ ಒಳಗಡೆ ಅಂತ ಹೇಳೋದು ಆಗಿಲ್ಲ, ಎಕ್ಸ್ಪೈರಿ ಡೇಟ್ ಆಯಿತು. ರೈತರ ಆದಾಯವನ್ನು ನಾವು ಡಬಲ್ ಮಾಡ್ತೀವಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂತ ಹೇಳಿದ್ರು, ಅದು ಎಕ್ಸ್ಪೈರಿ ಡೇಟ್ ಆಯಿತು. ಇವಾಗ ಸುಮ್ಮನೆ ಹತ್ತತ್ರ ಎಕ್ಸ್ಪೈರಿ ಡೇಟ್ಗಳು ಕೊಟ್ಟರೆ ಜಲ್ದಿ ಎಕ್ಸ್ಪೈರಿ ಆಗಿಬಿಡ್ತೀವಿ ಅಂತ ಎರಡು ಸಾವಿರದ ನಲ್ವತ್ತೇಳು, ಅದು ಎಷ್ಟು ವರ್ಷಕ್ಕೆ ಬರುತ್ತೋ ಅದು ಗೊತ್ತಿಲ್ಲ, ಬಿಟ್ಬಿಡಿ ಅದು. ಈ ಒಂದು ಕಳೆದ ಹತ್ತು ವರ್ಷಗಳಲ್ಲಿ ಇವರು ಮಾಡಿರುವ ಡಿಸ್ಇನ್ವೆಸ್ಟ್ಮೆಂಟು ಕಳೆದ ಎಪ್ಪತ್ತೈದು ವರ್ಷಗಳಲ್ಲಿ ಆಗಿಲ್ಲ. ಏರ್ ಇಂಡಿಯಾ ಏನಾಯಿತು, B S N L, V S N L, M T N L ಏನಾಯಿತು, ಇದೆಲ್ಲ ಇವರಿದ್ದಾಗ ಬ್ಯಾಲ್ಕೋ, ಇದು Bharat aluminium, SAIL, Steel Authority of India Limited, L I ಸಿದು, H P C L, O N G C, ಇದರದೆಲ್ಲ ಸ್ಟೇಕ್ಸನ್ನೆಲ್ಲ ಮಾರಿಬಿಟ್ರು. ಇಷ್ಟೊಂದೆಲ್ಲ ಇತಿಹಾಸದಲ್ಲಿ ಯಾವತ್ತೂ ಆಗಿರಲಿಲ್ಲ. ಅದು ಯುದ್ಧ ಆಯ್ತಲ್ಲ ಇಂಡಿಯಾಗೆ ಚೀನಾಗೆ, ಇಂಡಿಯಾಗೆ ಪಾಕಿಸ್ತಾನ, ಆ ಸಂದರ್ಭದಲ್ಲಿ ಆರ್ ಬಿ ಐಯಿಂದ ಎಮರ್ಜೆನ್ಸಿ ರಿಸರ್ವ್ ಫಂಡ್ಸನ್ನು ಎತ್ತಲಾಗಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮೋದಿ ಸರ್ಕಾರ ಆರ್ ಬಿ ಐಯಿಂದ ಎಮರ್ಜೆನ್ಸಿ ರಿಸರ್ವ್ ಫಂಡ್ಸನ್ನು ಕೂಡ ಎತ್ಕೊಂಡ್ರು. ಈ ಎಲ್ಲ ಕಂಪನಿಗಳನ್ನು ಮಾರಿ ಗೌರ್ಮೆಂಟಿಗೆ ಒಳ್ಳೆ ಪ್ರಾಫಿಟ್ ಆಗ್ತಾ ಇತ್ತು. ಆದರೂ ಕೂಡ ಅರುಣ್ ಜೇಟ್ಲಿ ಅವರಿದ್ದ ಕಾಲದಲ್ಲಿ, ನಿರ್ಮಲಾ ಸೀತಾರಾಮನ್ ಕಾಲದಲ್ಲಿ ಇವರು ಫ್ಯಾಕ್ಟ್ರೀಸ್ನೆಲ್ಲ ಮಾರಿ ಈ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸನ್ನು ಮಾರಿಬಿಟ್ಟು ನಾಲ್ಕು ಲಕ್ಷ ಕೋಟಿ ರೂಪಾಯಿಯನ್ನು ಎತ್ಕೊಂಡ್ರು. ನಾನು ಹೇಳ್ತಿರೋದೆಲ್ಲ facts.
Manmohan Singh privatisation policy ತಂದಾಗ,
Privatisation policy ಅಲ್ಲ ಅಜಿತ್, ನನ್ನ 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 ಮಾತನ್ನ ಮುಗಿಸಕ್ಕೆ ಕೊಡಿ ಅಟ್ಲೀಸ್ಟ್, ನನಗೆ ಅಟ್ಲೀಸ್ಟ್ ನನ್ನ ಮಾತನ್ನು ಮುಗಿಸಕ್ಕೆ ಕೊಡಿ.
ಅಲ್ಲಲ್ಲ ನಾ ಪಾಲಿಸಿ ಪಾಲಿಸಿ ವಿಷಯ ಹೇಳ್ತಾ ಇರೋದು. Okay okay
ನಾನು ಏನು ಹೇಳ್ತಾ ಇದ್ದೀನಿ, economically if the state is functioning properly, then why is the need to go ahead and bring out emergency reserve funds from R B I?
ಹ್ಞೂ
ಏನಾದರೂ ದೇಶದಲ್ಲಿ ಅನಾಹುತ ಆಗ್ಬಿಟ್ರೆ ಈ ಹಣವನ್ನು ಇಗ್ಬೇಕು ಅಂತ ಇಕ್ಕಿದ್ದ ಹಣವನ್ನು ಕೋವಿಡ್ ಬಂತು ಆ ಸಂದರ್ಭದಲ್ಲಿ ಎತ್ತಿದಿದ್ರೆ ಏನೋ ಒಂದು ಕೋವಿಡ್ಗೋಸ್ಕರ ಎತ್ಕೊಂಡ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಎತ್ತಿದ್ದು ಕಾಸನ್ನು. ನಾನು ಹೇಳ್ತೀನಿ, economically we are not performing well. ಇದೆಲ್ಲ ಪೇಪರ್ ಸ್ಟ್ಯಾಟ್ಸ್, ಇವರು ಸ್ಟ್ಯಾಟ್ಸನ್ನೇ ಕೊಡಲ್ಲ, ಎನ್ ಸಿ ಆರ್ ಬಿ ಡೇಟಾನೇ ರಿಲೀಸ್ ಮಾಡಲ್ಲ, ಕ್ರೈಮ್ ಎಷ್ಟಾಗಿದೆ ಗೊತ್ತಾಗೋದೇ ಬೇಡ.
So World Bank I M F ಭಾರತದ ವಿಷಯದಲ್ಲಿ ಸುಳ್ಳು ಹೇಳ್ತಿರ್ಬೇಕು ಅಂತ.
ಇಲ್ಲ, ನಾನು ಹೇಳ್ತಿರೋದು ಅಕಸ್ಮಾತ್ ಇವ್ರು ಏನಾದರೂ ಒಳ್ಳೇದು ಮಾಡ್ತಿದ್ರೆ ಈ ನಮ್ಮ privatise ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸನ್ನು ಯಾಕೆ ಮಾರಬೇಕಾಗಿತ್ತು?
No no World Bank I M F ಸುಳ್ಳು ಹೇಳ್ತಾ ಇದ್ದಾವೆ, ಮೋದಿ ಪರವಾಗಿ ನಿಂತ್ಕೊಂಡಿದ್ದಾವೆ ಅಂತ.
ಇವತ್ತು ಏರ್ಟೆಲ್ಲು ಎಂಟು ಸಾವಿರ ಕೋಟಿಗೂ ಹೆಚ್ಚು ಪ್ರಾಫಿಟ್ಸ್ಗಳನ್ನ ಗಳಿಸ್ತಾ ಇದೆ, ಏಯ್ಟ್ ತೌಸಂಡ್ ಕ್ರೋರ್ಸ್ ಕಂಪನಿ ಆಗಿದೆ ಏರ್ಟೆಲ್ಲು. ಯಾಕೆ ಬಿ ಎಸ್ ಎನ್ ಎಲ್ ಆ ಕಂಪನಿ ಆಗಕ್ಕೆ ಸಾಧ್ಯ ಇಲ್ಲ? ಅದಕ್ಕೂ ಒಳ್ಳೆ ಪ್ರಾಫಿಟ್ ಮಾಡ್ತಿದ್ದ ಕಂಪನಿ, ಅದಾದ ನಂತರ ಬಂದ ಏರ್ಟೆಲ್ಲು ಇವರು ಓವರ್ಟೇಕ್ ಮಾಡ್ಕೊಂಡು ಹೋಗುತ್ತೆ. ಆದರೆ B S N L, M T N L, V S N L ಇದನ್ನೆಲ್ಲ ಸರ್ಕಾರನೇ ಮಾರಬೇಕಾಗುತ್ತೆ ಅಂತ ಹೇಳಿದ್ರೆ ಕಮಾನ್. ನಾನು ಹೇಳ್ತಿರೋದು ಏರ್ ಇಂಡಿಯಾ ಏನಾಯಿತು, ಏನಕ್ಕೆ ಪ್ರಾಫಿಟ್ ಮಾಡ್ತಿಲ್ಲ? O N G C profit ಮಾಡ್ತಿರ್ಲಿಲ್ವಾ? Sale profit ಮಾಡ್ತಿರ್ಲಿಲ್ವಾ? Profit ಮಾಡ್ತಿರೋ ಪಬ್ಲಿಕ್ ಸೆಕ್ಟರ್ಗಳನ್ನ ನೀವು ಡಿಸ್ಇನ್ವೆಸ್ಟ್ ಮಾಡಿ ಅದರಿಂದ ಕಾಸು ಯಾಕೆ ಪಡೆದ್ರಿ? ಇದೆಲ್ಲ ನೀವು ಎಕನಾಮಿಕ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಮಾರ್ಬಿಟ್ಟು ನೀವು ಕಮಾನ್ ಅಜಿತ್, ನಾನು ಹೇಳ್ತಿರೋದು if the companies, if the state is profiting well, ನೀವು ಯಾಕೆ ಇದನ್ನೆಲ್ಲ ಮಾರಬೇಕಾಗಿತ್ತು?
Last comments.
S, ಒಂದು ಇವತ್ತಿನ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಭಾರತದ ಫಾರಿನ್ ರಿಸರ್ವು ಆರು ಲಕ್ಷದ ನಲವತ್ತೆರಡು ಸಾವಿರದ ಆರುನೂರ ಮೂವತ್ತೊಂದು ಮಿಲಿಯನ್ ಡಾಲರ್ಸ್. ಐತಿಹಾಸಿಕವಾಗಿ ಯಾವತ್ತೂ ಆಗಿರಲಿಲ್ಲ.
ಲಕ್ಷ ಕೋಟಿ ಇರಬೇಕು.
ಹಾಂ, ಮಿಲಿಯನ್ ಡಾಲರ್ಸ್.
ಐತಿಹಾಸಿಕವಾಗಿ. ಯಾಕೆ ಅಂತ ಹೇಳಿದ್ರೆ, ನಾನು ಆಗಲೇ ಹೇಳ್ತಾ ಇದ್ದೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರ ಕೈಲಿ ಬಂದಾಗ ಐದನೇ ಫ್ರಾಜಿಲ್ ಎಕಾನಮಿ ಆಗಿತ್ತು, ಯಾವತ್ತು ಬೇಕಾದ್ರೂ ಕುಸಿಯುವಂಥ ಎಕಾನಮಿ ಆಗಿತ್ತು. ಇವತ್ತು ಆಲ್ಮೋಸ್ಟ್ ನಾಲ್ಕು ಟ್ರಿಲಿಯನ್ ಡಾಲರ್ಗಳಿಗೆ ಬಂದಿದೆ. ಇದೇ ಮಾತನ್ನು ಸಿದ್ದರಾಮಯ್ಯವರು ಹೇಳ್ತಾರೆ, ಅಷ್ಟು ಸಾಲ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ. ಕ್ಯಾಪಿಟಲ್ ಎಕ್ಸ್ಪೆಂಡಿಚರು ಮತ್ತು ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂತ ನಮಗೆ ಗೊತ್ತಿದೆ, ಕ್ಯಾಪೆಕ್ಸ್ ಫಂಡ್ ಅಂತೇಳಿ. ಕ್ಯಾಪೆಕ್ಸ್ ಫಂಡಲ್ಲಿ ಒಂದು ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರೆ ಐದು ವರ್ಷದಲ್ಲಿ ಆನ್ ಆ್ಯಂಡ್ ಆವ್ರೇಜ್ ಏಳು ರೂಪಾಯಿ ವಾಪಸ್ ಬರುತ್ತೆ. ಇವತ್ತು ಭಾರತದಲ್ಲಾಗ್ತಿರ್ತಕ್ಕಂತಹ ಕ್ಯಾಪೆಕ್ಸು ಬರೀ ಗತಿಶಕ್ತಿಗೆ ಮೂವತ್ತೆರಡು ಲಕ್ಷ ಕೋಟಿ ಮೋದಿಯವರು ಇನ್ವೆಸ್ಟ್ ಮಾಡಿದ್ದು, ಮೂವತ್ತೆರಡು ಲಕ್ಷ ಕೋಟಿ. ಒಂದು ಕಡೆಗೆ ಅದು ಒಂದು ಲಕ್ಷಕ್ಕೆ ಒಂದು ಉದ್ಯೋಗ ಸೃಷ್ಟಿ ಮಾಡುತ್ತೆ ಕ್ಯಾಲ್ಕುಲೇಷನ್ ಪ್ರಕಾರ ಒಂದು ಉದ್ಯೋಗ. ಎರಡನೇದು, ಇಡೀ ಭಾರತದಲ್ಲಿ ಇವತ್ತು ಆಗ್ತಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಗಳು, ರಸ್ತೆ ಇರ್ಬೋದು, ರೈಲ್ ಇರ್ಬೋದು, ವಿಮಾನ ನಿಲ್ದಾಣಗಳಿರ್ಬೋದು, ಇದು ಹಡಗು ನಿಲ್ದಾಣಗಳಿರ್ಬೋದು, ಎಲ್ಲವನ್ನೂ ಅನ್ಪ್ರೆಸಿಡೆಂಟೆಡ್. ಇವತ್ತು ಭಾರತದ ಎಕಾನಮಿ ಇಷ್ಟು ಮೇಲುಗಡೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣವೇ ಈ ಇನ್ಫ್ರಾಸ್ಟ್ರಕ್ಚರ್ ಹಾಕಿದ್ದು. ಯಾಕೆ ಅಂತ ಹೇಳಿದ್ರೆ, ಒಂದು ಇಲ್ಲಿಗೆ ಕೊಡ್ತಿ ಸೃಷ್ಟಿ ಮಾಡ್ತಿರ್ತಕ್ಕಂತಹ ಉದ್ಯೋಗಗಳು, ಸೃಷ್ಟಿ ಮಾಡ್ತಿರ್ತಕ್ಕಂಥ ಉದ್ಯೋಗಗಳು ಆಲ್ಮೋಸ್ಟ್ ಇಪ್ಪತ್ತಾರೂವರೆ ಕೋಟಿ ಉದ್ಯೋಗಗಳು ನಿರ್ಮಾಣ ಆಗಿದೆ. ಮೋದಿಯವರು ಹೇಳಿದ್ದು ಒಂದು ವರ್ಷಕ್ಕೆ ಎರಡು ಕೋಟಿ ಹೇಳಿದ್ದಾರೆ ಅಂತ ಹೇಳಿದ್ರು ಹತ್ತು ವರ್ಷಕ್ಕೆ ಇಪ್ಪತ್ತು ಕೋಟಿ ಆಗಬೇಕಾಗಿತ್ತು, ಇಪ್ಪತ್ತಾರೂವರೆ ಕೋಟಿ ಉದ್ಯೋಗಗಳು ಸೃಷ್ಟಿಯಾಗಿದ್ದಾವೆ. ಅದು ಮುದ್ರಾ ಲೋನಲ್ಲಿ ಇರ್ಬೋದು.
ಇಷ್ಟೆಲ್ಲ ಆಗ್ತಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ I C
ಒಂದು ನಿಮಿಷ ಸರ್, ಪ್ಲೀಸ್
Abdul Razak, ನೀವು
stakes ಯಾಕೆ
ಪ್ಲೀಸ್ ಒಂದು ನಿಮಿಷ
ಮಾತಾಡೋದು ಕೇಳಿಸ್ಕೊಳ್ತಿಲ್ವ
ಮಾರಬೇಕಾಗಿತ್ತು?
ಪ್ಲೀಸ್ ಸರ್,
ಅವರು? ನೀವು ಮಾತಾಡೋದು ಕೇಳಿಸ್ತಾರೆ.
ಇಲ್ಲ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು. ಮೂವತ್ತೆರಡು ಲಕ್ಷ ಕೋಟಿ ಹಾಕಿದಾರ, ತರ್ಟಿ ಟೂ ಲ್ಯಾಕ್ ಕ್ರೋರ್ಸ್ ಹಾಕಿದಾರ.
ಸರ್ ಗತಿಶಕ್ತಿ
ಏನ್ ಸತ್ಯನ ಅದು?
ಎಷ್ಟು ಹಾಕಿದ್ದಾರೆ ಹೇಳ್ರಿ ನೀವು. ನೀವು ಎಷ್ಟು
ಅದು ಸತ್ಯನ
ನೀವು ಒಂದು ನಿಮಿಷ,
ಹಾಕಿದ್ದಾರೆ ಅಂತ ಹೇಳ್ರಿ.
ಅದು?
ನೀವು ಎಷ್ಟು ಹಾಕಿದ್ದಾರೆ
ಗತಿಶಕ್ತಿ
ಇವ್ರು ಸುಳ್ಳು ಹೇಳ್ಬಿಟ್ರೆ ಇವ್ರು ಸುಳ್ಳು ಹೇಳ್ಬಿಟ್ರೆ ನಾವು ಅದನ್ನ ಕೇಳಿಸ್ಕೊಂಡು
ಹೇಳ್ರಿ. ನೀವು ಎಷ್ಟು ಹಾಕಿದ್ದಾರೆ ಎಷ್ಟು ಹಾಕಿದ್ದಾರೆ ನೀವು ಹೇಳ್ರಿ.
ಸರ್,
ಕೂತಿರ್ಬೇಕಾ?
ಎಷ್ಟು ಹಾಕಿದ್ದಾರೆ ಹೇಳ್ರಿ ನೀವು.
ತರ್ಟಿ ಟೂ ಲ್ಯಾಕ್ ಕ್ರೋರ್ಸ್ ಹಾಕಿದಾರ ಅಲ್ಲ, ನನಗೆ
ಅಬ್ದುಲ್ ರಜಾಕ್, ನೀವು ಕರೆಕ್ಟ್ ನಂಬರ್ ಹೇಳ್ರಿ ಹಂಗಿದ್ರೆ.
ನಾನು ಹೇಳ್ತಾ ಇದ್ದೀನಿ
ಗೊತ್ತಿಲ್ಲ ಕರೆಕ್ಟ್ ನಂಬರು. ಆದ್ರೆ thirty two lakh crores it is not equal to the state budget.
ಮತ್ತೆ ಅವ್ರ ಅವ್ರು ತಪ್ಪದು. ಹತ್ತು ವರ್ಷದ ಬಜೆಟ್ ಹೇಳ್ತಾ ಇದ್ದಾರೆ ಅವರು.
ಸರ್, ಒಂದು ನಿಮಿಷ, ಗತಿಶಕ್ತಿ ಸರ್, ಗತಿಶಕ್ತಿಯನ್ನು ಅರ್ಥ ಮಾಡ್ಕ,
ಹತ್ತು ವರ್ಷದ ಬಜೆಟ್ ನಲ್ಲಿ ಹೇಳ್ತಾ ಇದ್ದಾರೆ ಅವರು.
Thirty two lakh crores.
ಈ ವರ್ಷ ಹನ್ನೊಂದು ಲಕ್ಷ ಕೋಟಿ ಕ್ಯಾಪೆಕ್ಸ್ ಭಾರತದ್ದು, ಹನ್ನೊಂದು ಲಕ್ಷ ಕೋಟಿ ಈ ವರ್ಷದ ಬಜೆಟ್ ನಲ್ಲಿ.
ಗತಿಶಕ್ತಿ ಎಷ್ಟು ವರ್ಷದದು ಸರ್, ಪ್ಲೀಸ್ ಮತ್ತೆ disturb ಮಾಡಕ್ಕೆ ಮಾಡಬೇಡಿ ಅಂತ ಹೇಳಿ ಸರ್.
ಹಾಗಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಲ್ I C stakes ಅನ್ನ ಯಾಕೆ ಮಾರಿದ್ರು?
ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್, don't even speak of L I C.
ಇಷ್ಟೊಂದು ಹಣ ಇದ್ರೆ ನಾನು ಹೇಳಿದ್ದೀನಿ ಸುಳ್ಳ?
ಪ್ರಪಂಚದ ಅತ್ಯಂತ ವಿಶ್ವಾಸಾರ್ಹ ಇನ್ಸೂರೆನ್ಸ್ ಬ್ರ್ಯಾಂಡ್ ಈಗದು.
Yes sir, but why did you sell?
ಈಗ Bharat ಭಾರತ ಭಾರತದ ಎಲ್ I C
ಯಾಕೆ ಮಾರಿದ್ರು? ಸರ್ಕಾರ ತನ್ನ ಸ್ಟೇಕ್ಸ್ ಯಾಕೆ ಮಾರ್ತು? ನನ್ನ ಪ್ರಶ್ನೆ ಅದು ಕೇಳಿ.
ಎಸ್, ಮೋದಿಯವರು ಬಹಳವಾಗಿ ಅದನ್ನು ಸ್ಪಷ್ಟನೆಯನ್ನು ಕೊಟ್ಬಿಟ್ಟಿದ್ರು, ಸರ್ಕಾರದ ಕೆಲಸ ಏನು ಅಂತೇಳಿ, ಈಸಿ ಗವರ್ನೆನ್ಸ್, ಯಾವುದು ನಿಮಗೆ ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು, ಅದರೊಳಗಡೆಗೆ ಏನು ಆಕ್ಟಿವಿಟಿಗಳನ್ನ ಜಾಸ್ತಿ ಮಾಡಬೇಕು, ಯಾವ್ಯಾವ ಸಂದರ್ಭದಲ್ಲಿ ಮಾಡ್ ಮಾಡಲಾಯಿತು ಅಂತಕ್ಕಂಥ ಹೇಳ್ಕೊಂಬಂದರು. ಇದೇ ರಾಹುಲ್ ಗಾಂಧಿಯವರು ನಿಂತ ನಿಂತ ಕಡೆ ಹೇಳ್ಕೊಂಬಂದರು, ಹೆಚ್ ಎ ಎಲ್ ಮುಳುಗೋಗ್ತಿದೆ ಮುಳುಗೋಗ್ತಿದೆ ಅಂತೇಳಿ. ಇವತ್ತು ಸುಮಾರು ಹದಿಮೂರು ವರ್ಷಕ್ಕಾಗುವಷ್ಟು ಆರ್ಡರ್ಗಳು ಹೆಚ್ ಎ ಎಲ್ ಹತ್ರ ಬಿದ್ದಿದೆ. One of the utmost profit making S B I ವಿಷಯದಲ್ಲಿ ಹೇಳಿದೆ, ರಿಲಯನ್ಸ್ನೇ ಪಾರ್ ಮಾಡಿದೆ, ರಿಲಯನ್ಸ್ ಇಂಡಸ್ಟ್ರಿಗಿಂತ ಹೆಚ್ಚು ಲಾಭವನ್ನು ಪೋಸ್ಟ್ ಮಾಡಿದೆ, ಎಲ್ ಐ ಸಿ ಲಾಭವನ್ನು ಪೋಸ್ಟ್ ಮಾಡಿದೆ. ಯಾವುದೇ ಪಿ ಎಸ್ ಯು ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಯಾವ P S U profit making ಇತ್ತೇಳಿ? ಆದರೆ ಇವತ್ತು not even a single P S U which is making loss.
ಯಾಕೆ ಅಂತ ಹೇಳಿದ್ರೆ ಇವ್ರು ತಗೊಂಡಿರ್ತಕ್ಕಂಥ ಅದರಲ್ಲಿ ಡಿಸ್ಇನ್ವೆಸ್ಟ್ಮೆಂಟ್ ಕೂಡ ಒಂದು, ಹೆಚ್ಚು ಹೆಚ್ಚು ಮಾರ್ಕೆಟ್ಗೆ ಎಕ್ಸ್ಪೋಸ್ ಆಗ್ತಕ್ಕಂಥದ್ದು ಒಂದು. ಈ ರೀತಿಯಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಎರಡು ಸಾವಿರದ ನಲವತ್ತೇಳರವರೆಗೆ ನಾವೇನು ರೋಡ್ ಮ್ಯಾಪ್ ಹಾಕಿದ್ದೀವಿ, ಅದು ವಿತ್ ಎವ್ರಿ ಪೆನ್ನಿ ನಾವು ಲೆಕ್ಕ ಕೊಟ್ಕೊಂಡು ಡೆವಲಪ್ಮೆಂಟ್ ವಿಚಾರವನ್ನು ಮಾತಾಡ್ತಿದ್ದೀವಿ.
ಸರ್, ಪ್ರಾಫಿಟ್ ಮಾಡ್ತಿದ್ರೆ ಡಿಸ್ಇನ್ವೆಸ್ಟ್ ಯಾಕೆ ಮಾಡ್ತಾರೆ?
ಮತ್ತೆ ದೇಶ ದಿವಾಳಿ ಆಗಬಾರ್ದು. ಯಾವ ರೀತಿಯಲ್ಲಿ ನರಸಿಂಹರಾಜ್ ದಿವಾಳಿ ಮಾಡಿದ್ರು, ಯಾವ ರೀತಿಯಲ್ಲಿ ಮನಮೋಹನ್ ಸಿಂಗ್ ದಿವಾಳಿ ಮಾಡಿದ್ರು, ಆ ದಿವಾಳಿ ಪಥ ನಮ್ಗೆ ಆಗ್ಬಾರ್ದು.
ಪ್ರಾಫಿಟ್ ಮಾಡ್ತಿದ್ರೆ ಡಿಸ್ಇನ್ವೆಸ್ಟ್ ಯಾಕೆ ಮಾಡ್ತೀರಿ sir? P S U profit ಮಾಡ್ತಿದ್ರೆ ಯಾಕೆ ನೀವು ಹರಾಜ್ ಯಾಕೆ ಹಾಕ್ತೀರಿ?
ವಿಶ್ವಕ್ಕೆ ಅತಿ ದೊಡ್ಡ ಆರ್ಥಿಕತೆ ಆಗ್ತಾ ಇದೆ, ಅದರ ರೋಡ್ ಮ್ಯಾಪ್ ನಾವು ಹಾಕಿರ್ತಕ್ಕಂಥದ್ದು.
ಡಿಸ್ಇನ್ವೆಸ್ಟ್ ಅಂದ್ರೆ ಅರ್ಥ ಆಗ್ತಿಲ್ಲ.
ಇವತ್ತು ನೀವು ರಾಹುಲ್ ಗಾಂಧಿ ಮಾತಾಡಿದ್ರ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ.
ಪ್ರಾಫಿಟ್ ಮಾಡ್ತಿರೋ ಪಿ ಎಸ್ ಯೂಸ್ ಇದ್ರೆ ಯಾಕೆ ಡಿಸ್ಇನ್ವೆಸ್ಟ್ ಮಾಡ್ತೀರಿ ನೀವು?
ರಾಹುಲ್ ಗಾಂಧಿ ಮಾತಾಡ್ಬೇಕಾದ್ರೆ ಯಾವ ವಿಷಯ ಮಾತಾಡ್ಬೇಕು? ನಿಮ್ ರೋಡ್ ಮ್ಯಾಪ್ ಕೊಡಿಯಪ್ಪ. ಇಂಡಸ್ಟ್ರಿಯಲ್ ಬಗ್ಗೆ ನಿಮ್ ರೋಡ್ ಮ್ಯಾಪ್ ಏನು? ಉದ್ಯೋಗ ಸೃಷ್ಟಿ ಮಾಡಲು ನಿಮ್ ರೋಡ್ ಮ್ಯಾಪ್ ಏನು?
ನೀವ್ ಹೇಳಿ, ನೀವ್ ಯಾಕೆ ಚೈನ್ ಸ್ನ್ಯಾಚಿಂಗ್ ಬಗ್ಗೆ
ಡೆವಲಪ್ಮೆಂಟ್ ಬಗ್ಗೆ ನೀವು ರೋಡ್ ಮ್ಯಾಪ್ ಏನು? ಯಾವುದೂ ಬರೋದಿಲ್ಲ.
Thank you so much, thank you so much
ಮಾತಾಡ್ತೀರಾ?
ಕೇವಲ ಜಾತಿ.
ಮೂರು ಜನರು.
ಇಲ್ಲ, ಮೋದಿ ಯಾಕೆ ಚೈನ್ ಸ್ನ್ಯಾಚಿಂಗ್?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.